ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಕೆ ಪಿ ಟಿ ಸಿ ಎಲ್ ವತಿಯಿಂದ ವಿದ್ಯುತ್ ಸುರಕ್ಷತಾ ಸಪ್ತಾಹ ಒಂದು ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಕಾರ್ಯನಿರ್ವಾಹಕ ಅಭಿಯಂತರರಾದ ಶ್ರೀನಾಥ್ ಸರ್ ಆಗಮಿಸಿದ್ದಾರೆ. ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ A double E madam Joyce madam ಅವರು ಬಂದವರೆ, ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಎಲ್ಲ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಇಂಧನ ಇಲಾಖೆಯಿಂದ ಎಲ್ಲ ಸಾರ್ವಜನಿಕರಿಗೂ ನಮ್ಮ ನೌಕರರಿಗೂ ಸುರಕ್ಷತೆಯ ಬಗ್ಗೆ ಅರಿವು ಮೂಡಿಸ್ತಾ ಇರಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಒಂದು ಸರ್ಕ್ಯುಲರ್ ಮಾಡಿದ್ದಾರೆ. ಅದರ ಪ್ರಕಾರ ಈಗ ನಮ್ಮ ನೌಕರರು ತುಂಬ ಒತ್ತಡದಿಂದ ಕೆಲಸ ಮಾಡ್ತಾ ಇರ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ, ವಿದ್ಯುತ್ ಇಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಯಾವುದೇ ಒಂದು ಕೆಲಸ ಕಾರ್ಯಗಳು ನಡೆಯೋದಿಲ್ಲ. ಸಪ್ಲೈ ಆಫ್ ಆಯಿತು ಅನ್ನೋಷ್ಟೊತ್ತಿಗೆ ಇಮಿಡಿಯೇಟ್ ಫೋನ್ ಮಾಡ್ತಾರೆ, ಪಬ್ಲಿಕ್ ಫೋನ್ ಮಾಡ್ತಾರೆ, ಆ ಒಂದು ಒತ್ತಡ ಇರುತ್ತೆ. ಕೆಲವು ಲೀಡರ್ಸು ಫೋನ್ ಮಾಡ್ತಾರೆ, ಒತ್ತಡ ಹಾಕ್ತಾರೆ. ಆ, ಆ ಒಂದು ಒತ್ತಡದಲ್ಲಿ ನಾವು ಏನು ಕೆಲಸ ಮಾಡ್ತಾ ಇದೀವಿ ಅನ್ನೋದನ್ನು ಮರ್ತು ಬಿಡ್ತಾರೆ. ಅದು ಮರಿಬಾರ್ದು. ಅವ್ರು ಎಷ್ಟೇ ಒತ್ತಡ ಇರಲಿ, ಯಾವುದೇ ಒಂದು ರಾಜಕೀಯ ಒತ್ತಡ ಇರಲಿ, ನಾವು ಏನು ಕೆಲಸ ಮಾಡ್ತಾ ಇದ್ದೀವಿ ಆ ಕೆಲಸದ ಬಗ್ಗೆ ಮಾತ್ರ ಕಾಂಟ್ರಸ್ ಕಾನ್ಸಂಟ್ರೇಟ್ ಮಾಡಿ ನಾವು ನಿಧಾನಕ್ಕೆ ಎಲ್ಲ ಒಂದು ಸುರಕ್ಷಾ ಆ, ಸಾಧನಗಳನ್ನ ಅಳವಡಿಸ್ಕೊಂಡು ಜಿ ಎಸ್ಗಳು ಓಪನ್ ಮಾಡಿಕೊಂಡು ಕೆಲಸಗಳನ್ನ ಮಾಡಬೇಕು. ಮತ್ತು ನಮ್ಮ ಲೈನ್ಮೆನ್ಸು ಕೆ ಪಿ ಟಿ ಸಿ ಎಲ್ಲಿಂದ ಎಲ್ ಸಿ ತಗೊಳ್ಳೋವಾಗೂ ಅಷ್ಟೇ, ಅದು ನಮ್ಮ ಸೆಕ್ಷನ್ ಆಫೀಸರ್ಸು ಎಷ್ಟೇ ಇದು ಗ್ಯಾರಂಟಿ ಹೇಳಿರಲಿ, ನೀವು ಇನ್ನೂ ಒಂದ್ಸಲ ಏನು ಕನ್ಫರ್ಮೇಷನ್ ಮಾತಾಡ್ಕೊಂಡು ಆಮೇಲೆ ಕೆಲಸ ಕಾರ್ಯಗಳನ್ನ ಶುರು ಮಾಡಬೇಕು. ಮತ್ತು ಕೆ ಪಿ ಟಿ ಸಿ ಎಲ್ಲಲ್ಲೂ ಅಷ್ಟೇ, ಫೋನ್ ಕಾಲ್ಸ್ ಬಂತು ಅಂತ ಹೇಳ್ಬಿಟ್ಟು ಜಿ ಎಸ್ ಓಪನ್ ಆಗೋ ಮಾಡಿದಿರ ಮರೆಯೋದು ಅದೆಲ್ಲ ಸ್ವಲ್ಪ ಜಾಗರೂಕತೆಯಿಂದ ನೋಡಿಕೊಂಡು ಎಲ್ ಸಿಗಳನ್ನು ತುಂಬ ಜಾಗರೂಕತೆಯಿಂದ ನೀಡಬೇಕು. ಒಂದೆರಡು ಸಲ ಕನ್ಫರ್ಮೇಷನ್ ಮಾಡಿಕೊಂಡು ಆಮೇಲೆ ನಂಬರು ಇಶ್ಯೂ ಮಾಡಬೇಕು. ಈ ರೀತಿಯಾಗಿ ಆ, ಸುರಕ್ಷತೆಯಿಂದ ಎಲ್ಲ ನೌಕರರು ಕೆಲಸ ಕಾರ್ಯಗಳನ್ನು ನಿರ್ವಹಿಸಬೇಕು ಅಂತ ಹೇಳ್ಬಿಟ್ಟು ನಿಮ್ಮೆಲ್ಲರಿಗೂ ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.